ಚಳ್ಳಕೆರೆ ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಚಳ್ಳಕೆರೆ ತಾಲೂಕು ಮುಖ್ಯ ಶಿಕ್ಷಕರ ಸಭೆಯಲ್ಲಿ ಪಾಲ್ಗೊಂಡು ಶಾಸಕ ಟಿ ರಘುಮೂರ್ತಿ ಮಾತನಾಡಿದರು. ಚಳ್ಳಕೆರೆ ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಚಳ್ಳಕೆರೆ ತಾಲೂಕಿನ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಭೆಯಲ್ಲಿ ತಾಲೂಕಿನ ಎಲ್ಲ ಪ್ರೌಢಶಾಲೆಗಳ ಪ್ರಗತಿ ಪರಿಶೀಲನೆ ಸಭೆಯನ್ನ ನಡೆಸಿದ್ದಾರೆ. ಪ್ರಸ್ತುತ ಸಾಲಿನ ಶಿಕ್ಷಣದ ಗುಣಮಟ್ಟ ಹೆಚ್ಚಬೇಕು ಮತ್ತು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಎಲ್ಲ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಿಗೆ ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಾರ್ವಜನಿಕ ಶಿಕ್ಷಣದ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆಎಸ್ ಸುರೇಶ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿಗಳಾದ ಎಚ್ ಶಶಿಧರ್, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಗದಿಗೆ ತಿಪ್ಪೇಸ್ವಾಮಿ, ಮುಖ್ಯ ಶಿಕ್ಷಕರು, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈ ಮೂಲಕ ಬಾಲ್ಯ ವಿವಾಹ ಸಮಾಜಕ್ಕೆ ಅಂಟಿದ ಕಳಂಕ, ಈ ಕಳಂಕವನ್ನು ಎಲ್ಲರೂ ಸಹ ನಿವಾರಿಸಬೇಕು ಅಂತಕ್ಕಂಥ ಸಂದರ್ಭವನ್ನು, ಧ್ಯೇಯವನ್ನು ಈ ಸಂದರ್ಭದಲ್ಲಿ.
ಯಾಕೆಂದರೆ ನಾವೆಲ್ಲ ಮಾರ್ಚಲ್ಲಿ, ಫೆಬ್ರವರಿನಲ್ಲಿ ಅವಾಗ ಸಭೆಗಳು ಮಾಡಿ ನೀವು ಇವಾಗ ಮಾಡಬೇಕು, ನೀವು ಇದು ಮಾಡಬೇಕು ಅನ್ನೋದಕ್ಕಿಂತ ಮೊದಲಿಂದನೇ ಇವಾಗಿಂದನೇ ನೀವು ಅದನ್ನು ಮನಸ್ಸಲ್ಲಿಟ್ಟು ಈಗಾಗಲೇ ಸರ್ಕಾರನೂ ಬೇರೆ ಬೇರೆ ಏನೋ ಯೋಚನೆ ಮಾಡಿದೆ ಅದನ್ನೆಲ್ಲ. ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ನಾವೆಲ್ಲ ಭಾಳಷ್ಟು ಆರ್ಥಿಕ ಪರಿಸ್ಥಿತಿನಲ್ಲಿ ಭಾಳ ಹಿಂದೆ ಇರ್ತಕ್ಕಂಥ ಒಂದು ತಾಲೂಕು ಇರ್ಬೋದು, ಹಿಂದೆ ಇರ್ತಕ್ಕಂಥ ಜಿಲ್ಲೆ ಇರ್ಬೋದು ನಮ್ಮ ಚಿತ್ರದುರ್ಗ ಜಿಲ್ಲೆ. ಬಹುಶಃ ಈ ಒಂದು ಸಂದರ್ಭದಲ್ಲಿ ಈ ಒಂದು ಫಲಿತಾಂಶವನ್ನು ಹಿಂದಿನ ಸಾಲುಗಳಿಗೆ ನೋಡಿದಾಗ ಈಗಾಗಲೇ ಈ ಮಾಹಿತಿಯನ್ನು ನಮ್ಮ ಸುರೇಶ್ ಅವರು ಕೊಟ್ಟಿದ್ದಾರೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ತೊಂಬತ್ತೆರಡು ಪಾಯಿಂಟ್ ಎಂಬತ್ತಾರು ಫಲಿತಾಂಶ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ತೊಂಬತ್ತಾರು ಪಾಯಿಂಟ್ ಎಂಬತ್ತೈದು, ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ತೊಂಬತ್ತೆಂಟು ಪಾಯಿಂಟ್ ಇಪ್ಪತ್ತು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎಪ್ಪತ್ತೈದು ಪಾಯಿಂಟ್ ತೊಂಬತ್ತೈದು, ಇಪ್ಪತ್ನಾಲ್ಕು ಇಪ್ಪತ್ತೈದುಗಾಗಲೇ ಅರವತ್ತ್ಮೂರು ಪರ್ಸೆಂಟಿಗೆ ಬಂದ್ರಿ. ನಾವು ಯಾವತ್ತೂ ಕೂಡ ನಮ್ಮ ಸಾಧನೆ ಏರಿಕೆನಲ್ಲಿರ್ಬೇಕು ವಿನ ಕಡಿಮೆ ಆಗಬಾರ್ದು. ಯಾವ ರೀತಿಯಾಗಿ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡಿಗೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೇನು ಗೊತ್ತಿರಲ್ಲ. ಫಸ್ಟ್ ಸ್ಟ್ಯಾಂಡರ್ಡ್ ಆದಮೇಲೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಬಂದಾಗ ಅವ್ರಿಗೆ ಬುದ್ಧಿಮಟ್ಟ ಹೆಚ್ಚಾಗುತ್ತೆ, ಕೆಲವೊಂದು ವಿಷಯಗಳನ್ನು ಕಲ್ತಿರ್ತಾರೆ. ಅದೇ ರೀತಿ ನಮ್ಮ ಫಲಿತಾಂಶದಲ್ಲಿ ಇದು ಹೋಲಿಕೆ ಮಾಡಿದಾಗ ನೀವೆಲ್ಲ ಮನಸ್ಸಲ್ಲಿ ತಿಳ್ಕೊಬೋದು, ಸರ್ ನಮ್ಮ ಚಳ್ಳಕೆರೆ ಅಷ್ಟೇ ಅಲ್ಲ, ಇಡೀ ನಮ್ಮ ಜಿಲ್ಲೆ, ರಾಜ್ಯ ಎಲ್ಲನೂ ಕಡಿಮೆ ಆಗಿದೆ ಅಂತ. ನಾವು ಯಾವುದೇ ಸಂದರ್ಭದಲ್ಲಿ ನಮ್ಮ ಹೋಲಿಕೆ ಯಾವತ್ತೂ ಕೂಡ ಸಾಧನೆ ಯಾವ ರೀತಿಯಾಗಿರುತ್ತಂದರೆ, ಯಾವ ಈಗಾಗಲೇ ನೀವು ಇದನ್ನೇ ಮಾಡ್ಬೋದು. ಈಗಾಗಲೇ ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಕೆಲವೊಂದು ಜಿಲ್ಲೆಗಳು ಯಾವ ರೀತಿಯಾಗಿ ಫಲಿತಾಂಶವನ್ನು ಸಾಧನೆ ಮಾಡಿದರೆ ಅವ್ರಿಗೆ ನಾವು ಕಂಪೇರ್ ಮಾಡಬೇಕು. ಕಡಿಮೆ ಬಂದವ್ರಿಗೆ ಯಾವತ್ತೂ ಅಲ್ಲ. ಯಾವುದಾದ್ರೂ ಸಮಾಧಾನ ಪಟ್ಕೊಳ್ಳೋಂಥ ಸಂದರ್ಭದಲ್ಲಿ, ಕಷ್ಟಗಳು ಬಂದಂಥ ಸಂದರ್ಭದಲ್ಲಿ, ನಾನು ಕಷ್ಟದಲ್ಲಿದ್ದೀನಿ, ನನಗೆ ಭಾಳಷ್ಟು ತೊಂದರೆ ಕೊಟ್ಬಿಟ್ಟ ದೇವರು, ನನಗೆ ಯಾಕೆ ಹಿಂಗೆ ಮಾಡ್ದ ಅಂತ ಹೇಳಿ ಅವಾಗ ಸಮಾಧಾನ ಪಟ್ಕೊಳ್ಳೋಕ್ಕೆ ನಮಗಿನ್ನ ಕಷ್ಟದಲ್ಲಿರ್ತಕ್ಕಂಥ ನೋಡಿ ಸಮಾಧಾನ ಪಟ್ಕೋಬೇಕು. ಸಾಧನೆ ಮಾಡೋಂಥ ಸಂದರ್ಭದಲ್ಲಿ ಅವರು ಸಾಧನೆ ಮಾಡಿದರೆ ನಮ್ಮ ಕೈಲಿ ಯಾಕೆ ಆಗಿಲ್ಲ, ನಾವು ಮಾಡ್ಬೇಕಂತ ಹೇಳಿ.
ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ.
ಅವರನ್ನ ಇವಾಗಿಂದನೇ ನೀವು ತೊಡಗಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಫಲಿತಾಂಶದಲ್ಲಿ ನಾವು ಪ್ರಗತಿನ ನೂರಕ್ಕೆ ನೂರು ಕಾಣ್ಬೋದು. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಲ್ಲನೂ ಆಗೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಮಕ್ಕಳು ಫೇಲ್ ಆಗಂತ ಮಕ್ಕಳನ್ನ ಪಾಸ್ ಮಾಡಬೇಕು. ಯಾರು ನೀವು ದತ್ತು ತಗೋತೀರಿ ಅಷ್ಟಿರ್ತಕ್ಕಂಥನ್ನ ತಗೋಬೇಕು. ಕೆಲವ್ರಿಗೆಲ್ಲ ಬುದ್ಧಿವಂತರು ಇರ್ತಾರೆ, ನೀವು ಹೇಳಿಲ್ಲ ಅಂದ್ರೆ ಅವ್ರು ಓದ್ತಾ ಇರ್ತಾರೆ. ಮತ್ತೆ ಮನೆಯಲ್ಲಿ ತಂದೆ ತಾಯಿಗಳು ಹೇಳಂತ ಪರಿಸ್ಥಿತಿ ಇರ್ತದೆ. ನೀವು ಅದನ್ನು ಗುರ್ಸಂತ ಕೆಲಸ ಮಾಡಿದ್ರೆ ಫಲಿತಾಂಶ ಈ ಮಟ್ಟಕ್ಕೆ ಬರಲ್ಲ. ಕರೆಕ್ಟಾ ಹೇಳ್ರಿ?